ಅಲ್ಲ, ಇವತ್ತು ಹೇಳಿದಾರೆ ನೋಡಿ, ರಾಮ್ ಭಕ್ತರ ಭಾವನೆಗಳಿಗೆ ನಾವು ಬೆಲೆ ಕೊಡ್ತೀವಿ, ನಾನು ಕೂಡ ರಾಮನ ದೇವಸ್ಥಾನ ಕಟ್ಸಿದೀನಿ, ಆದ್ರೆ ಇದು ಬಿಜೆಪಿ ಆರ್ ಎಸ್ ಎಸ್ ನ ಒಂದು ಖಾಸಗಿ ಕಾರ್ಯಕ್ರಮ, ಹಂಗಾಗಿ ಹೋಗ್ತಾ. ಒಂದ್ ನಿಮಿಷ ಸುಂದರೇಶ್ ಅವರೇ, ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ?
ನಾನು ಈ ದೇಶದ ಹಿಂದೂಗಳ ಪರವಾಗಿ ಮತ್ತು ರಾಮ ಭಕ್ತರ ಪರವಾಗಿ ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಇಲ್ಲಿರುವಂಥ ಸಿದ್ದರಾಮಯ್ಯ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಾಬರ್ ಸಂತತಿ ರಾಮ ಮಂದಿರಕ್ಕೆ ಬರ್ತಾ ಇಲ್ಲಲ್ಲ ಅಂತ ನಮಗಿದೊಂದು ಹೆಮ್ಮೆ ಆಗಿದೆ. ಅವರು ದಯವಿಟ್ಟು ರಾಮ ಮಂದಿರಕ್ಕೆ ಬರೋದು ಬೇಡ, ಅವ್ರು ಬರಲೇಬಾರ್ದು. ಅವರು ಯಾಕೆ ಬರಬಾರ್ದು ಅಂದರೆ, ಈಗ ಅವರು ಕ್ರೆಡಿಟ್ ವಿಚಾರ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು ಅದ್ರ ಬಗ್ಗೆ ಹೋಗ್ತಾ ಇದಾರಲ್ಲ, ಐನೂರು ವರ್ಷಗಳ ಇತಿಹಾಸದಲ್ಲಿ ಹೋರಾಟ ಮಾಡ್ಕೊಂಡು ಬಂದಾಗ ಇವರೇ ಆ ಕ್ರೆಡಿಟ್ ತಗೊಂಬೈತಲ್ಲ. ಅವತ್ತಿಂದ ಈ ಮುಸ್ಲಿಂ ಸಮಾಜನ ಅವರು ಹುಲ್ಲು ಮಾಡ್ಕೊಂತಾನೆ ಬಂದರು. ಅವತ್ತಿಂದ ಏನು ಮಾಡಿದ್ರು, ಈ ಬಾಬರ್ ಹೆಸರಲ್ಲಿ ವೋಟ್ ಬ್ಯಾಂಕ್ ಮಾಡೋದಕ್ಕೆ ಅವರು ಹೋಗಿದ್ದು. ಇವತ್ತು ಸತ್ಯ ಸಂತತಿ ಇಸ್ಲಾಮಿಕ್ ಅವರಿಗೆ ಗೊತ್ತಾಗಿದೆ, ಮುಸ್ಲಿಮ್ಸರಿಗೆ ಗೊತ್ತಾಗಿದೆ. ಇವತ್ತು ಕಾಂಗ್ರೆಸ್ನಲ್ಲೂ ಕೂಡ ಕಾಂಗ್ರೆಸ್ಸಲ್ಲಿರುವಲ್ಲಿ ಉಳಿಗಾಲ ಇಲ್ಲ ಅವರಿಗೆ. ಇವಾಗ ಏನು ಈ ರಾಮ ಮಂದಿರದ ವಿಚಾರದಲ್ಲಿ ಅವ್ರೇನು ಬರಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಹಿಂದೆ ಮಾಡಿದ ಕ್ರೂರ ಕೆಲಸ ಇದೆಯಲ್ಲ, ಅಲ್ಲಿ ಹಿಂದೆ ಇಲ್ಲಿ ಹೋದಂಥ ಕರಸೇವಕರನ್ನ ಅಲ್ಲಿ ಕೊಂದು ಹಾಕಿದಾರಲ್ಲ, ಅಲ್ಲಿ ಸಾಯಿಸಿದಾರಲ್ಲ ಅವ್ರನ್ನ, ಅದೆಲ್ಲ ಇತಿಹಾಸ ಮತ್ತೆ ಮರುಗಳಿಸ್ತದೆ ಅಂತ ಈ ಭಯಕ್ಕೆ ಹೋಗ್ತಾ ಇಲ್ಲ. ನೀವು ಉತ್ತರ ಪ್ರದೇಶದಲ್ಲಿ ಹಂಗಾರೆ ಯಾಕೆ ಕಾಂಗ್ರೆಸ್ ಅವ್ರು ಏನು ಮಾತಾಡ್ತಿಲ್ಲ? ಮಾತಾಡ್ಬೋದಲ್ಲ ಅವರು, ಒಬ್ಬರು ಉಸಿರು ಬಿಡ್ತಾ ಇಲ್ಲ. ಯಾಕಂದ್ರೆ ಇವರಿಗೆ ಭಯ. ಈಗ ಮೊದಲು ಇವರ ಸಂತತಿ, ಇವರ ಭಯೋತ್ಪಾದಕ ಸಂತತಿ, ಈ ಕಾರ್ಪೊರೇಟ್ ಕಂಪನಿ ಇತ್ತಲ್ಲ ಕಾಂಗ್ರೆಸ್ ಇದು, ಆ ಮುಸ್ಲಿಂ ಸಂತತಿನ ಯೂಸ್ ಮಾಡಿಕೊಂಡು ರಾಮ ಮಂದಿರನ ಹೆಂಗಂದ್ರೆ ಬಾಬರ್ನ ಸಂತತಿ ಏನು ನನ್ನ ಪ್ರಕಾರ ನಿಜವಾಗಿ
ಭಯ ಬಿದ್ದು ಹೋಗ್ತಾ ಇಲ್ಲ
ಹೋಗ್ತಾ ಇಲ್ಲ. ರಾಜ್ಯದಲ್ಲಿರುವ ಮುಸ್ಲಿಮ್ಸರಿಗೆ ರಾಜ್ಯದಲ್ಲಿರುವ ಮುಸ್ಲಿಮ್ಸರಿಗೆ ಅಲ್ಲ ಒಂದ್ ಸೆಕೆಂಡ್, ರಾಜ್ಯದಲ್ಲಿರುವ ಮುಸ್ಲಿಮ್ಸರಿಗೆ ಭಯ ಬಿದ್ದು ಹೋಗ್ತಾ ಇಲ್ಲ. ಈ ರಾಜ್ಯದ ಮುಸ್ಲಿಮ್ಸರನ್ನ ವಿದೇಶದಲ್ಲಿ ಯಾರು ಒಪ್ಕೊಳ್ತಾನೂ ಇಲ್ಲ. ಯಾಕೆ ಒಪ್ಕೊಳ್ತಾ ಇಲ್ಲ? ಇಪ್ಪತ್ತಾರು ದೇಶದಲ್ಲಿ ಇವತ್ತು ರಾಮಲಾಲ ದೀಪೋತ್ಸವ ಮಾಡ್ತಾ ಇದ್ದಾರೆ. ಯಾವ್ದೋ ಒಂದು ಇಲ್ಲಿ ನಾವಿರೋ ಒಂದು ಮೂವತ್ತು ಪರ್ಸೆಂಟ್ ಜನಗಳಿಗೆ ಯಾಕೆ ನಾವು ಹೊಯ್ಕೊಳ್ಬೇಕು? ಇವತ್ತು ಅವ್ರಿಗೆ ಏನಾಗಿದೆ, ಧರ್ಮ ಸಂಕಟ ಆಗ್ಬಿಟ್ಟಿದೆ. ನಮ್ಮ ಹಳ್ಳಿಯಲ್ಲಿ ಒಂದು ಗಾದೆ ಹೇಳ್ತಾರೆ, ಈ ಕಲ್ಲಪುಂದ ಗುಂಡಪುಂದ ಮೆಣಸಪ್ಪ ಚಟ್ನಿ ಅಂತ. ಈ ಮೆಣಸಿನಕಾಯಿ ಹಾಕಿನ ಕಲ್ಲಲ್ಲಿ ರುಬ್ಬಿದ್ರೆ ಕಲ್ಲು ಅಡಿದು ಸವಿಯಲ್ಲ, ಮ್ಯಾಲಿದು ಸವಿಯಲ್ಲ, ಸವಿಯೋದು ಯಾವುದು ಈಗ? ಮೆಣಸಿನಕಾಯಿ. ಅವರು ಮುಸ್ಲಿಮ್ಸರನ್ನ ಮೆಣಸಿನಕಾಯಿಗಾಗಿ ಇಟ್ಕೊಂಡಿದ್ದಾರೆ. ಇವತ್ತು ಅವ್ರ ಮುಖವಾಡ ಬದಲಾಗಿದೆ. ಇನ್ನೂ ಇಂಥ ಸಾದಿಕ್ ಪಾಷ ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಇನ್ನೂ ಬುದ್ಧಿ ಬರ್ಬೇಕಾದ್ರೆ ಹೆಂಗೆ ಅಂದ್ರೆ, ಅವರು ಕಿಕ್ ಬ್ಯಾಕ್ ಇನ್ನು ತಗೊಂಡು ಈಗ ಮುಗೀತು, ಈಗ ಮುಗಿದ ಅಧ್ಯಯನ, ಈಗ ಈಗಂತೂ ಸರಣಿ ಸ್ಲೀಪ್, ಈಗ ಅವರೇ ಪ್ರಮೋಟ್ ಮಾಡ್ತಿದ್ದಾರೆ. ಮೋದಿಜಿ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಬಿಜೆಪಿಯರಾಗಿರ್ಬೋದು, ಇದನ್ನ ಚುನಾವಣೆಗೆ ತಗೊಂಡೋಗ್ಲಿಲ್ಲ, ಕಾಂಗ್ರೆಸ್ ಅವರೇ ತಗೊಂಡು ಹೋಗ್ತಿದ್ದಾರೆ. ನೀವು ಉದಾಹರಣೆಗೆ ತಗೊಳ್ಳಿ, ಈ ಸ ಅಬ್ದುಲ್ ರಜಾಕ್ ಅಂತ ಬರ್ತಾನೆ, ನೀವು ಯಾವುದೇ ಮೀಡಿಯಾದಲ್ಲಿ ನೋಡಿ ನಾನು ಮುಸ್ಲಿಂ ಮುಖಂಡ ಅಂತ ಹಾಕ್ತಾನೆ. ಅವನು ಮಾತಾಡೋದೆಲ್ಲ ಕಾಂಗ್ರೆಸ್ ವಕ್ತಾರದೇ, ಅವರಲ್ಲೇ ಇಲ್ಲ, ಅವರಲ್ಲೇ ಒಗ್ಗಟ್ಟಿಲ್ಲ, ಅಂದ್ರೆ ಉಳಿಗಾಲ ಇಲ್ಲ. ಎಲ್ಲ ಒಂದ್ ನಾಲ್ಕು ಜನ ಬಂದು ಸಮಾನತೆಯಾಗಿ ಮಾತಾಡಿದ್ರೆ, ನಿನ್ನೆ ನಿಮ್ಮ ಮೀಡಿಯಾದಲ್ಲಿ ಒಬ್ರು ಮಾತಾಡಿದ್ರು, ಅವ್ರನ್ನೇನಂತ ಹೇಳಿದ್ರು, ನೀನೆಲ್ಲೋ ಏಜೆಂಟ್ ಏಜೆಂಟ್ ಅಂದ್ರು. ಅಂದ್ರೆ ಅಲ್ಲಲ್ಲ, ವಿಷಯ ಏನಾಗಿದೆ ಈಗ, ಮುಸ್ಲಿಮ್ಸ್ ಅಲ್ಲಿ ಈಗ ಎಜುಕೇಟೆಡ್ ಪರ್ಸನ್ಸ್ ಆಗ್ತಿದ್ದಾರೆ.
ಅವ್ರ ಇಷ್ಟ ಅದು.
Congress ಅವ್ರನ್ನ ಮಂಗನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಉಳಿಸ್ಕೊಳಕ್ ಹೋಗಿ ಅಲ್ಲಿ ಹೊಡೆಸ್ಕೊಳ್ತಿದ್ದಾರೆ, ಅಲ್ಲಿ ಉಳಿಸ್ಕೊಂಡ್ರೆ ಇಲ್ಲಿ ಹೊಡಿತಿದ್ದಾರೆ. ಟೋಟಲಿ ಅವ್ರ ಪರಿಸ್ಥಿತಿ ಯಾವ ತರ ಆಗಿದೆ ಅಂದ್ರೆ ಬೆಕ್ಕಿ ಕಟ್ಟಿದ ಗಂಟೆ ಆಗಿದೆ ಅವರಿಗೆ. ಯಾವುದೇ ಕಾರಣಕ್ಕೂ ಈ ಒಂದು Congress ಸರ್ಕಾರದವರು ಆ ಅಲ್ಲಿಗೆ ಬರುವ ಯೋಗ್ಯತೆನಿಲ್ಲ. ಒಂದು ವೇಳೆ ಅವರು ಬರೋದಾದ್ರೆ, ಇಲ್ಲಿ ಕರ್ನಾಟಕದವರು ಹೋಗೋದಾದ್ರೆ ಕಾವೇರಿ ನದಿಯಲ್ಲಿ ಮಿಂದು ಗೋಮೂತ್ರವನ್ನು ಹಾಕೊಂಡು ರಾಮ ಮಂದಿರ ಪ್ರವೇಶ ಮಾಡಬೇಕು. ಅದೇ ಬೇರೆ ಎಲ್ಲಾ ಕಡೆ Congress ಇದಾರಲ್ಲ, ಪ್ರಭಾವಿ ನಾಯಕರು ಹೋಗೋದಾದ್ರೆ ನರ್ಮದಾ ನದಿಯಲ್ಲಿ ಮಿಂದು ಅಲ್ಲಿ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡ್ಕೊಂಡು ರಾಮ ಮಂದಿರಕ್ಕೆ ಬಂದ್ರೆ ಒಳ್ಳೇದು. ಇಲ್ಲ ಇದೇ ರೀತಿ ಭಯ, ಈ ಭಯ ಅವರಿಗೆ ಮೊದಲೇ ಇದ್ದಿದ್ರೆ ರಾಮ ಮಂದಿರಕ್ಕೆ ಇಷ್ಟು ತ್ವರ ಆಗ್ತಿರ್ಲಿಲ್ಲ. ನಮ್ಮ ಹಿಂದೂಗಳು ನಮ್ಮ ಹಿಂದೂಗಳು ನಮ್ಮ ಹಿಂದೂಗಳು ಶಾಂತವಾಗಿ ಇದ್ದಿದ್ದಕ್ಕೆ ಕೋರ್ಟು ಸಂವಿಧಾನಕ್ಕೆ ಸಂವಿಧಾನಕ್ಕೆ ಕೋರ್ಟಿಗೆ ಅಂಬೇಡ್ಕರ್ ಅವರಿಗೆ ಬೆಲೆ ಕೊಟ್ಟದ್ ಬಂದದಕ್ಕೋಸ್ಕರ ಇವರು ಇಲ್ಲಿವರೆಗೂ ಕ್ರೂರತ್ವ ಮಾಡಿದ್ರು. ಇವತ್ತು ಗೊತ್ತಾಯ್ತು, ಅಯೋಧ್ಯೆಗೆ ಹೋದ್ರೆ ಇವ್ರನ್ನ ಹೊಡೆದು ಎತ್ತಿ ತಗೊಂಡು ನರ್ಮದಾ ನದಿಗೆ ಬಿಸಾಕ್ತಾರೆ, ಅದಕ್ಕೆ ನಾವು ಇಲ್ಲೇ ಇದ್ಬಿಟ್ಟು ಸೇಫ್ ಆಗ್ಬಿಡೋಣ ಅನ್ನೋದು ಭಯಕ್ಕೋಸ್ಕರ ಇಲ್ಲಿ ಇದಾರೆ ಬಿಟ್ರೆ ರಾಮ ರಾಮ ರಾಮನ ರಾಮ ಎಲ್ಲರಿಗೂ ದೇವರು ಅಂದ್ಮೇಲೆ ಇವ್ರಿಗೇನು ಹೋಗಕ್ ಬಾಧೆ? ಇವ್ರಿಗೇನ್ ಬಾಧೆ ಹೋಗಕ್ಕೆ? ಏನ್ ಬೇಡ ಅಂತ ಹೇಳಿದಾರೆ ಅವರಿಗೆ? ಹೋಗ್ಬಿಟ್ಟು ಒಂದ್ ಕೈ ಮುಗಿದ್ ಬರೋದಪ್ಪ, ಒಂದ್ ಟೀನೋ ಕಾಫಿನೋ ಕೊಡ್ತಾರೆ, ಒಂದ್ ಚೇರ್ ಹಾಕಿರ್ತಾರೆ, ಕುತ್ಕೊಂಡ್ ಬರೋದು. ಇವ್ರಿಗೇನ್ ಪೂಜೆ ಮಾಡಕ್ ಬಿಡ್ತಾರ ರಾಮನ್ ಮಂದಿರದಲ್ಲಿ ಇವರಿಗೆ?